ಆ್ಯಕ್ಚುಲಿ ನಾವು ಮಾಡಿರೋದೇ ಕನ್ನಡಿಗರಿಗೋಸ್ಕರ, kannada ಸಿನಿಮಾ ಇದು. ಯಾವುದೇ ಒಂದು ಪರಭಾಷೆ, ಬೇರೆ ಭಾಷೆಗೆ ಡಬ್ಬು ಆಗ್ತಿಲ್ಲ. ಪ್ಯೂರ್ಲಿ ಕನ್ನಡಿಗರಿಗೋಸ್ಕರ ನಾವು ಕನ್ನಡಿಗರಾಗಿ ಮಾಡ್ತಾ ಇರೋದು. ಆ ಮನುಷ್ಯ ಸೋನು ನಿಗಮ್ ಅಂತ ಒಬ್ಬ ಮನುಷ್ಯ ನಮ್ಮ ಕನ್ನಡಿಗರಿಗೆ ಅವಮಾನ ಮಾಡಿದ ಮೇಲೆ, ಸೊ ನಾವು ಈ ಸಿನಿಮಾದಲ್ಲಿ ಮತ್ತೆ ಏನಕ್ಕೆ ಇಟ್ಕೋಬೇಕು ಅವನನ್ನ? ಅದಕ್ಕಿಂತ ಒಳ್ಳೊಳ್ಳೆ ಸಿಂಗರ್ಸ್ ಕನ್ನಡದಲ್ಲೇ ಇದ್ದಾರೆ. ಏನೋ ಒಂದು ಒಂದು ಅವ್ರಿಗೆ ಒಂದು ಬೆಲೆ ಕೊಟ್ಟಿದ್ದು ಅವ್ರ ಪ್ರತಿಭೆ, ಒಂದು ಒಳ್ಳೆ ಸಿಂಗರ್ ಅನ್ನೋ ಕಾರಣಕ್ಕೆ ಮಾತ್ರ ಕೊಟ್ಟಿರ್ತೀವಿ ಹೊರತು, ಸೊ ಈ ಥರ ಎಲ್ಲ ಕನ್ನಡಿಗರಿಗೆ ತುಂಬ ಜನ ಮಾಡ್ತಾನೆ ಇದ್ದಾರೆ. ತುಂಬ ಹಿಂದೆಯಿಂದಲೂ ಹಿಂದಿಯವರು ನಮ್ಮ ಕನ್ನಡಿಗರನ್ನ ದ್ವೇಷ ದ್ವೇಷಿಸ್ಕೊಂಡು ದೂಷಿಸ್ಕೊಂಡೇ ಬರ್ತಿದ್ದಾರೆ. ಸೊ ಇದೆಲ್ಲ ನೋಡಿದರೆ ನಾವು ಇಂಥವ್ರಿಗೆಲ್ಲ ಕೊಟ್ಟವಲ್ಲ ಚಾನ್ಸಸ್ಸು, ಅಂದರೆ ಸಾಂಗ್ ಹಾಡ್ಸಿದ್ವಲ್ಲ ಅಂತ ತುಂಬ ಬೇಜಾರಾಗಿ ಸೊ ಇವತ್ತು ಈ ಡಿಸಿಷನ್ ತೊಗೊಂಡಿದ್ವಿ. ನಿನ್ನೆ ಅವರು ಕೇಳಿದ್ದಾರೆ, ಸಾರಿ ಕೇಳಿದ್ದಾರೆ. ಬಟ್ ಸಾರಿ ಅದರಲ್ಲೂ ನೀವು ಅಬ್ಸರ್ವ್ ಮಾಡಿ, ಅವರು ಹೇಳಿದ ರೀತಿ, ಅವ್ರು ಸಾರಿ ಕೇಳಿದ ರೀತಿ ಯಾರೋ ಬರ್ ಅವರೇ ಯಾರೋ ಬರ್ಸ್ಬಿಟ್ಟು ಹಿಂಸೆ ಕೊಟ್ಟು ಅವ್ರ ಕೈಲಿ ಟೈಪ್ ಮಾಡಿ ಕಳಿಸಿರೋ ಥರ ಕಾಣಿಸುತ್ತೆ. ಅದು ಅದು ಮನಸ್ಸಿಂದ ಒಂದು ಎಕ್ಸ್ಪ್ರೆಷನ್ನು ಡೈರೆಕ್ಟಾಗಿ ಆಡಿಯೋದಲ್ಲಿ ಇಲ್ಲ ವಿಡಿಯೋದಲ್ಲಿ ಅವ್ರು ಕಳಿಸಿದಿದ್ರೆ ಅವ್ರು ಹೇಗೆ ಹೇಳ್ತಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಬಟ್ ಅವರು ಕಳಿಸಿದ ರೀತಿ ನಾವು ಬೇಡ, ಎಷ್ಟು ಸಾರಿ ಕೇಳಿದಾರಲ್ಲ ಅಂತ ಕೆಲವೊಬ್ರು ಹೇಳಿದರು. ಬಟ್ ಅದು ಕೇಳಿದ ರೀತಿ ನಮ್ಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಇನ್ ಕೇಸ್ ವಿಡಿಯೋ ವಿಡಿಯೋದಲ್ಲಿ ಒಳ್ಳೆ ಒಂದು ಒಳ್ಳೆ ನಡವಳಿಕೆ ಇಟ್ಕೊಂಡು ಒಳ್ಳೆ ನೀಟಾಗಿ ಕೇಳಿದಿದ್ರೆ ಒಂದು ಪಕ್ಷ ನಾವು ಸುಮ್ಮನೆ ಆಗ್ತಿದ್ವೋ ಏನೋ. ಬಟ್ ಆದರೆ ಅವ್ರು ಕೇಳಿದ ರೀತಿನೂ ನಮ್ಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಅವ್ರು ಸಾರಿ ಕೇಳಿದ್ರೂ ನಾವು ಇವತ್ತು ಬಂದು ಈ ಸಾಂಗ್ ಬೇಡ, ಅವ್ರ ಸಾಂಗ್ ಹಾಡ್ ಅವ್ರು ಅವ್ರು ಹಾಡಿರೋ ಅಂಥ ಗೀತೆ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ವಿ. ಮತ್ತು ಕ್ಷಮಿಸೋ ಗುಣ ಕನ್ನಡಿಗರಿಗೆ ಇದೆ ಇಲ್ಲ, ಅದು ಪಬ್ಲಿಕ್ಕಿಗೆ ಬಿಟ್ಟಿದ್ದು. ಸೊ ಯಾಕೆ ಅಂದರೆ ಅದನ್ನು ನಾವು ಕ್ಷಮಿಸಿ ಅನ್ನೋಕ್ಕೂ ಆಗಲ್ಲ, ಇಲ್ಲ ಕ್ಷಮಿಸಬೇಡಿ ಅಂತಲೂ ಅನ್ನೋಕ್ಕಾಗಲ್ಲ. ಪರ್ಟಿಕ್ಯುಲರ್ ಪರ್ಸನಲಿ ನನ್ನ ನಾವು ಮಾಡ್ತಿರೋ ನನ್ನ ಸಿನಿಮಾ ಆಗಿರೋದ್ರಿಂದ, ನಾನೊಬ್ಬ ಕನ್ನಡಿಗನಾಗಿರೋದ್ರಿಂದ, ಸೊ ನನ್ನ ತಾಯಿನೂ ಕನ್ನಡಿಗರು, ಕನ್ನಡಿ ಕನ್ನಡತಿ. ಸೊ ಹಾಗಾಗಿ ನಮಗೆ ಹರ್ಟ್ ಆಗಿದೆ, ನನ್ನ ತಾಯಿಗೆ ಹರ್ಟ್ ಆಗಿದೆ. ಇದರಲ್ಲಿ ಯಾವುದೇ ಥರದ್ದು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾವುದೇ ಕಾರಣಕ್ಕೂ ಇದು ಪಬ್ಲಿಸಿಟಿ ಅಲ್ಲ. ಪಬ್ಲಿಸಿಟಿ ನಾವು ಮಾಡೋಕ್ಕೆಲ್ಲ ವ್ಯವಸ್ಥೆಗಳು ಬೇರೆ ಥರ ಮಾಡ್ಕೊಂಡಿದ್ವಿ, ಅದು ನಿಮಗೂ ಕೆಲವೊಬ್ರಿಗೆ ಗೊತ್ತಿರುತ್ತೆ. ಸೊ ಬಟ್ ಈ ಥರ ಚೀಪ್ ಕ್ಯಾಟಗರಿ ಪಬ್ಲಿಸಿಟಿ ನಾವಂತೂ ಮಾಡಲ್ಲ. ಸೋನು ನಿಗಮ್ಗೆ ಸ್ವಲ್ಪ ಮೆಂಟಲ್ಲಿ ಏನೋ ಸ್ಟೆಬಲ್ ಇಲ್ಲ ಅನಿಸುತ್ತೆ. ಹಾಗಾಗಿ ಅವರೆಲ್ಲ ಕಡೆನೂ ಇದೇ ಥರ ಸುಮ್ಮನೆ ಸಿಡ್ಕೋದು, ಏನೋ ಹೇಳ್ತಾರಲ್ಲ, ಸ್ವಲ್ಪ ದುಡ್ಡು ಫೇಮ್ ಎಲ್ಲ ಬಂದರೆ ಎಲ್ಲ ಮನುಷ್ಯನ ಮನಸ್ಸು ಮನಸ್ಥಿತಿ ಎಲ್ಲ ಚೇಂಜ್ ಆಗುತ್ತೆ ಅನ್ನೋ ಅನ್ನೋ ಹಾಗೆ. ಸೊ ಅವರು ಅವರು ಅವ್ರ ನಡವಳಿಕೆನೇ ತುಂಬ ಹಾರ್ಶ್ ಆಗಿರೋದ್ರಿಂದ ಸೊ ನಮಗೆ ಆ ಥರದವ್ರು ಬೇಡ ಅನ್ನೋದಕ್ಕೆ ಅನ್ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ವಿ. ಸೊ ಈ ಕ್ಷಮೆ ಬೇಕು ಬೇಡ ನಮ್ಮ ಕಡೆಯಿಂದ ಒಂದೇ ಸ್ಟ್ಯಾಂಡು, ಸಿನಿಮಾದಲ್ಲಿ ಅವ್ರ ಸಾಂಗ್ ಇರಲ್ಲ. ಸೊ ಕ್ಷಮಿಸೋದು ಬಿಡೋದು ಕನ್ನಡಿಗರಿಗೆ ಬಿಟ್ಟಿದ್ದೀವಿ. ಸೊ ನಾವು ಅದನ್ನು ಕ್ಷಮಿಸಿ ಅಂತಲೂ ಹೇಳಲ್ಲ, ಕ್ಷಮಿಸಬೇಡಿ ಅಂತ ಹೇಳಲ್ಲ. ಟ್ಯಾಲೆಂಟ್ ಇದ್ದರೆ ನಮ್ಮಲ್ಲೇ ತುಂಬ ಜನ ಇದ್ದಾರೆ, ಅವ್ರಿಗೇನೆ ಮುಂದಿನ ಸಿನಿಮಾಗಳಲ್ಲಿ ನಮ್ಮದು ನೆಕ್ಸ್ಟ್ ಸಿನಿಮಾ ಒಂದು ಲಾಂಚ್ ಆಗ್ತಾ ಇದೆ ಈ ಈ ನಮ್ಮದು ಇಪ್ಪತ್ತ್ಮೂರು ರಿಲೀಸ್ ಆದಮೇಲೆ. ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದು ಇತ್ತು ಒಂದು ಆ್ಯಕ್ಚುಲಿ ಸೋನು ನಿಗಮ್ಗೆ ಹಾಡಿಸ್ಬೇಕಂತ. ಸೊ ಇನ್ನು ನನ್ನ ಇದು ಇವತ್ತೇ ಹೇಳ್ತಾ ಇದ್ದೀನಿ, ಇನ್ನು ನನ್ನ ಲೈಫಲ್ಲಿ ನಾನು ಎಷ್ಟು ಸಿನಿಮಾ ಮಾಡಿದ್ರು ದೇವ್ರು ಎಷ್ಟು ಕೊಡ್ತಾನೋ ಗೊತ್ತಿಲ್ಲ ಮಾಡೋ ಶಕ್ತಿನ. ಯಾವ ಕಾರಣಕ್ಕೂ ನಾನು ಸೋನು ನಿಗಮ್ ಕೈಲಿ ಹಾಡ್ಸಲ್ಲ. ಯಾಕೆಂದರೆ ಇದು ಅವಮಾನ ಮಾಡಿರೋದು ಆ, ಒಂದು ನಮ್ಮ ಕನ್ನಡಿಗರಿಗೆ. ಸೊ ನಾವು ಕನ್ನಡಿಗರಾಗಿ ಹುಟ್ಟಿ ಬೆಳೆದು ಇಲ್ಲೇ ಅನ್ನ ತಿಂದು ನಾವು ಅವರಿಗೆ ನಾವು ಅವಮಾನನ ಮಾಡಿದಾಗ ನಾವು ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಸೊ ಇದು ಈ ಸಾಂಗನ್ನು ನಾವು ಸ್ಟಾಪ್ ಮಾಡ್ತಾ ಇದ್ದೀವಿ. ಸಿನಿಮಾದಲ್ಲೂ ಮಾಡ್ತಾ ಇದ್ದೀವಿ, ಈವನ್ ಇನ್ಕ್ಲೂಡಿಂಗ್ ಯೂಟ್ಯೂಬಲ್ಲೂ ಮಾಡ್ತಾ ಇದ್ದೀವಿ.